ಎಷ್ಟು ದೇವರ ನೀನೆಷ್ಟು ನಂಬಿದರೇನೊಂದಿಷ್ಟು, ನೀ ನಂಬದಿರೆ ನಿನ್ನ ನೀನು. 10,000 ಜನರು ಸುತ್ತಲಿದ್ದೊಡಮೇನು, ಚಿತ್ತ ಹತ್ಯೆಗೆ ಯಾರು ತಡೆಯ ಕಟ್ಟುವರಯ್ಯ. ಹೆರರ ಕೊಲ್ಲಲು ಕತ್ತಿ ಪರಶು ತೋಮರಬೇಕು, ತನ್ನ ಕೊಲ್ಲಲು ಸಣ್ಣದೊಂದು ಸೂಜಿಯೇ ಸಾಕು. ಶ್ರದ್ಧೆಯಿಂದಲೇ ಸೂರ್ಯ ಗಗನ ದೇಶದಿ ನಿಂತು 100 ಲೋಕವ ಹಿಡಿವ ಶಕ್ತಿ ಪಡೆದಿಹನಯ್ಯ. ಶ್ರದ್ಧೆ ಇರುವುದೇ ನಾಕ, ಅಶ್ರದ್ಧೆಯೇ ನರಕ. ಶ್ರದ್ಧೆ ಇದ್ದರೆ ಕೋಟಿ ದೇವರೆ ಮಗ ಆಳಯ್ಯ. ಮಾನವನೇ ದೇವತೆಯು, ನರನೇ ನಾರಾಯಣನು. ನಮ್ಮ ವಿಶ್ವಕ್ಕೆ ನಾವೇ ನಿರುಪಮಾದ್ಭುತವಯ್ಯ. ಕ್ರಿಸ್ತ ಬುದ್ಧರು ಎಲ್ಲ ಅಹಮಸ್ಮಿ, ಸಾಗರದಿ ಮಿಂಚಿ ಮುಳುಗುವ ಬರಿಯ ಕಿರಿಯ ಬುದ್ಬುದವಯ್ಯ.